ಹಲಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಂಬಾರಕುಳಿಯಲ್ಲಿ ಮಲತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪನೆಗೆ ಸ್ಥಳೀಯರು ವಿರೋಧಿಸಿ ಕುಂಬಾರಕುಳಿಯಿಂದ ಗ್ರಾಮ ಪಂಚಾಯತ್ ಕಚೇರಿವರೆಗೆ ಪಾದಯಾತ್ರೆ ನಡೆಸಿ ಪ್ರತಿಭಟನೆ ನಡೆಸಿದರು. ಕುಂಬಾರಕುಳಿಯಲ್ಲಿ ಮಲತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪನೆಯಾಗುವುದಕ್ಕೆ ನಮ್ಮ ವಿರೋಧವಿದೆ. ಸ್ಥಳೀಯರ ಅನುಮತಿಯನ್ನು ಪಡೆಯದೆ ಪಂಚಾಯತ್ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಹಲವು ಸದಸ್ಯರು ಅನುಮತಿಯನ್ನು ನೀಡಿದ್ದಾರೆ. ಆದರೆ ಈ ಊರಿನಲ್ಲಿ ಘಟಕ ಸ್ಥಾಪನೆಯಾದರೆ ನಮಗೆ ಕುಡಿಯುವ ನೀರು, ಆರೋಗ್ಯ, ಪರಿಸರ ಹಾಳಾಗುತ್ತದೆ. ಹಾಗಾಗಿ ಸ್ಥಳೀಯರಾದ ನಾವು ಇದನ್ನು ವಿರೋಧಿಸುತ್ತೇವೆ ಎಂದು ಕುಂಬಾರಕುಳಿ ಗ್ರಾಮಸ್ಥರು ಹಲಗೇರಿ ಗ್ರಾಮ ಪಂಚಾಯತ್ ಸದಸ್ಯೆ ಸುಶೀಲಾ ಮಂಜುನಾಥ್ ನಾಯ್ಕ್ರವರ ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ ಕಾರ್ಯದರ್ಶಿಗಳಿಗೆ ಮನವಿ ನೀಡಿದರು. ಗ್ರಾಮ ಪಂಚಾಯತ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಪ್ರತಿಭಟನೆಕಾರರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಸ್ಥಳಕ್ಕೆ ಬರುವವರೆಗೂ ನಾವು ಮನವಿಯನ್ನು ನೀಡುವುದಿಲ್ಲ ಎಂದು ಬಿಗಿಪಟ್ಟು ಹಿಡಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಸ್ಥಳಕ್ಕೆ ಬಂದು ಸಾರ್ವಜನಿಕರ ಮನವಿಯನ್ನು ಆಲಿಸಿದ ನಂತರ ಪ್ರತಿಭಟನಾಗಾರರು ಕೈಬಿಟ್ಟರು. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಈ ಸಂದರ್ಭದಲ್ಲಿ ಮಾತನಾಡಿ, ಒಂದು ವಾರದ ಒಳಗೆ ಗ್ರಾಮ ಪಂಚಾಯಿತಿಯಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಸಭೆಯನ್ನು ಕರೆದು ಸ್ಥಳ ಬದಲಾಯಿಸಲು ತೀರ್ಮಾನ ಕೈಗೊಳ್ಳುತ್ತೇವೆ ಎಂದು ಭರವಸೆ ನೀಡಿದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ. ನೀವು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಅಲ್ಲ ಸರ್,
ಅವ್ರು ಬಂದಿಲ್ಲ ಅಂದ್ರೆ ನಾವು ಇಲ್ಲಿ ಉಪವಾಸ ಕೂರೋಕೆ ತಯಾರಿದ್ದೇವೆ. ಅವ್ರು ಬರ್ಲೇಬೇಕು.
ಅಲ್ಲ, ಇದು ಹೇಳಿದ್ಕೆ ಸರ್, ಇದೆಲ್ಲ ಹೇಳಿದ್ಕೆ ಸರ್.
ಇಷ್ಟೆಲ್ಲ ನಾವು ಜನ ಬಂದಿದ್ವಿ, ಅದಕ್ಕೆ ನೀವು ಪಾದಯಾತ್ರೆಗೆ ಸಪೋರ್ಟ್ ಮಾಡಕ್ಕೆ ಬಂದಿದ್ದು. ಮನವಿ PDO ಕೊಡೋದು, PDO ರಜೆ ಇದಾರೆ, ಅವ್ರ ಚಾರ್ಜ್ ಅಲ್ಲಿ ಸೆಕ್ರೆಟರಿ ಇರೋದು, ಸೆಕ್ರೆಟರಿ ಮನವಿ ಕೊಡಿ.
MLA sir ಜೊತೆಗೆ ನಿಮ್ಮ ಜೊತೆಗೆ ಬಂದಿದ್ದೀವಿ. ಅವರು ಅದನ್ನು ಕ್ಯಾನ್ಸಲ್ ಮಾಡಿ 3 ಕಿಲೋಮೀಟರ್ ಅಂತರದಲ್ಲಿ ಯಾವುದೇ ಇರಬಾರ್ದು ಅಂತ ನಿಮ್ಗೆ ತಿಳಿಸಿದ್ದಾರೆ. ಅದೇ ಪ್ರಕಾರ ನಾವು ನೆಕ್ಸ್ಟ್ ಮಾಡ್ತೀವಿ. ಈಗ ಜಾಗನ ಎಲ್ಲಿ ಅಂತ ನೋಡಿ ಪರಿಶೀಲನೆ ಮಾಡಿ ಆದಷ್ಟು ಬೇಗ ನಿಮ್ಗೆ ತೀರ್ಮಾನ ಕೊಡ್ತೀವಿ. ಈ ಜಾಗ ಕೈ ಬಿಟ್ಟಾಯ್ತು ಈಗ. ಬೇಡ ಅಂತ
ಬಾಯಲ್ಲಲ್ಲ, ನಮಗೆ ಲಿಖಿತ ಮೂಲಕ ಬೇಕು.
ಈಗ ಅದು ಲಿಖಿತ ಕೊಡ್ಲಿಕ್ಕೆ ನಾವು ಮೀಟಿಂಗ್ ಅಲ್ಲಿ ಒಂದು ಠರಾವ್ ಪಾಸ್ ಮಾಡಿ ಆದಷ್ಟು ಬೇಗ ನಿಮ್ಗೆ ತಿಳಿಸ್ತೀವಿ.
ಆದಷ್ಟು ಬೇಗ ಅಲ್ಲ, ನಮ್ಗೆ ಬೇಗನೆ ಬೇಕು.
ಅಲ್ಲ ಮೇಡಮ್, ಒಂದು ನಿಮಿಷ ಮೇಡಮ್, ನೀವು ತುರ್ತು ಸಭೆ.